ಅಷ್ಟು ಜೋಪಾನವಾಗಿ ಪ್ರಾಣಿಗಳನ್ನ ರಕ್ಷಿಸ್ತಾರೆ. ಅಂತವ್ರು ಒಂದ್ ಮನುಷ್ಯನ ಜೀವ ತೆಗಿತಾರೆ ಅಂದ್ರೆ ಅದ್ ನಾವು ನಂಬೋದು ಇಲ್ಲ, ನಮ್ ಬಾಸ ಕೆಲ್ಸ ಮಾಡೋದು ಇಲ್ಲ.
ನನ್ನ ಬದುಕಿನ ದಾರಿನ ತಪ್ಸಕ್ಕಾಗಕ್ಕಿಲ್ಲ ಸಾಹೇಬ್ರೆ.
ದೇವ್ರು ತಪ್ಪು ಮಾಡಲ್ಲ ಅನ್ನೋದು ಗೊತ್ತಿದೆ ಅಲ್ವಾ? ನಾವು ಬೆಳೀತಾ ಇಲ್ಲ, ನಮಗ್ ನಾವೇ ಹಳ್ಳ ತೊಡ್ಕೊಂಡು ಕೆಳಗೆ ಇದ್ದೀವಿ ಹೊರತು ಮೇಲ್ ಬರಕ್ ಆಗ್ತಾ ಇಲ್ಲ ನಮ್ ಕೈಯಲ್ಲಿ.
ಕುಡಿಯೋ ನೀರ್ ನಮ್ದಲ್ಲ, ತಿನ್ನೋ ಅನ್ನದಿಂದ ಹಿಡಿದು ಉಡೋ ಬಟ್ಟೆ ತನಕ ಎಲ್ಲ ಜಾತಿ ಮೇಲೆ ಎಳಿತಾರೆ.
ರೇಣುಕಾ ಸ್ವಾಮಿ ಅವ್ನ್ ಮಾಡಿರೋದು ತಪ್ಪು. ಒಂದ್ ಹೆಣ್ಮಗ್ಳಿಗೆ ಆತರ ಮೆಸೇಜ್ ಮಾಡೋದಾಗ್ಲಿ, ಅವನ್ಗೆ ಆಗ್ಲಿ, ಅವ್ರ ಹೆಂಡ್ತಿಗೆ ಆತರ ಮಾಡಿದ್ರೆ ಅವ್ನ್ ಸುಮ್ನೆ ಬಿಡ್ತಿದ್ನಾ?
ಓಕೆ, ಸೂಪರ್ ಅಕ್ಕ. ಡಿ ಬಾಸ್ ಅಭಿಮಾನಿನಾ? ಓ ಸೂಪರ್.
ಹೌದು, ನಾವು ಡಿ ಬಾಸ್,
ಡಿ ಬಾಸ್ ಒಂದೆರಡು ಮೂವಿ ಹೆಸರು ಹೇಳಿ.
ನಮ್ದು ಡಿ ಬಾಸ್ ಕರಿಯ ಮೂವಿ ಇಷ್ಟ, ಮತ್ತೆ ಶಾಸ್ತ್ರಿ ಮೂವಿ ಅಂದ್ರೆ ತುಂಬಾ ಫೇವ್ರೇಟ್ ನನ್ಗೆ ಶಾಸ್ತ್ರಿ ಮೂವಿ. ಡಿ ಬಾಸ್.
ಓಕೆ, ಇವಾಗ ಆಗಿರೋ ಒಂದು ಇನ್ಸಿಡೆಂಟ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ ಬಾಸು ಆ ತಪ್ಪು ಮಾಡಿರಲ್ಲ, ಅವರು ಒಂದು ಪ್ರಾಣಿನೇ ಹಿಂಸೆ ಕೊಡಕ್ಕೆ ಚಾನ್ಸ್ ಇಲ್ಲ. ಅವರಷ್ಟು ಅಷ್ಟು ಜೋಪಾನವಾಗಿ ಪ್ರಾಣಿಗಳನ್ನ ರಕ್ಷಿಸ್ತಾರೆ. ಅಂತವ್ರು ಒಂದ್ ಮನುಷ್ಯನ ಜೀವ ತೆಗಿತಾರೆ ಅಂದ್ರೆ ಅದ್ ನಾವು ನಂಬೋದು ಇಲ್ಲ, ನಮ್ ಬಾಸ ಕೆಲ್ಸ ಮಾಡೋದು ಇಲ್ಲ. ದೇವ್ರು ತಪ್ಪು ಮಾಡಲ್ಲ ಅನ್ನೋದು ಗೊತ್ತಿದೆ ಅಲ್ವಾ? ಅಷ್ಟೇ, ದೇವ್ರು ತಪ್ಪು ಮಾಡಲ್ಲ, ನಮ್ ಬಾಸು ಮಾಡಿಲ್ಲ ತಪ್ಪು.
ವಾ, ಸೂಪರ್.
ಅದು ಅವರು ಅವ್ರಿಗೆ ಬುದ್ಧಿ ಮಾತೇಳಿ ಒಂದ್ ಎರಡ್ ಏಟ್ ಹೊಡೆದಿ ಹೋಗಿದ್ದಾರೆ. ಯಾವುದೇ ಹೆಣ್ಮಗುಗೆ ಒಂದ್ ಕೆಟ್ಟದಾಗ ಮೆಸೇಜ್ ಮಾಡಿದ್ರೆ ಒಂದ್ ಹುಡುಗ, ಆ ಹೆಣ್ಮಗು ಬದುಕು ಏನಾಗುತ್ತೆ, ಅದಕ್ಕೋಸ್ಕರ ಅವ್ರು ಕರ್ಸಿ ಒಂದ್ ಬುದ್ಧಿ ಮಾತು ಹೇಳಿ ಹೋಗಿದ್ದಾರೆ. ಜೊತೆಗಿರೋರು ಆತರ ಕೆಲ್ಸ ಮಾಡಿದ್ರೆ ಅದು ಬಾಸ್ ಮೇಲೆ ಬರೋದು ತುಂಬಾ ತಪ್ಪು. ಸಾಮಾನ್ಯ ಜನ ಆತರ ತಪ್ಪು ಮಾಡಿದ್ರೆ ಇದೇ ತರ ರಿಯಾಕ್ಟ್ ಆದ್ರೆ ಇದು ಸರಿ ಅನ್ಸುತ್ತೆ. ಸರ್ಕಾರ ಅನ್ನೋದು ಪಬ್ಲಿಕ್ ವರ್ಗೂ, ಸಾಮಾನ್ಯ ಜನಕ್ಕೂ ಒಂದೇ, ಹೈ ಕ್ಲಾಸ್ ಅವ್ರಿಗೂ ಒಂದೇ, ಮಿಡಲ್ ಕ್ಲಾಸ್ ಅವ್ರಿಗೂ ಒಂದೇ ನ್ಯಾಯ ಇರ್ಬೇಕು.
ಹಂಗಿಲ್ವಲ್ಲ.
ಆತರ ನ್ಯಾಯ ಇರ್ಬೇಕು. ಆತರ ನ್ಯಾಯ ಇದ್ರೆ ಒಂದು ಚೆನ್ನಾಗಿರುತ್ತೆ. ಅದಕ್ಕೆ ನಮ್ ದೇಶ ಈ ತರ ಇದೆ. ಬೇರೆ ಕಂಟ್ರಿಗಳಲ್ಲೆಲ್ಲ ಹೆಂಗೆಂಗೋ ಇಂಪ್ರೂವ್ಮೆಂಟ್ ಆಗಿದೆ. ನಮ್ ದೇಶ ಬರೀ ನಾವ್ ನಾವೇ ಹಳ್ಳ ತೋಡ್ಕೊಂತ ಇದೀವಿ ಅಷ್ಟೇ ಹೊರತು ನಾವು ಬೆಳೀತಾ ಇಲ್ಲ. ನಮಗ್ ನಾವೇ ಹಳ್ಳ ತೋಡ್ಕೊಂಡು ಕೆಳಗೆ ಇದ್ದೀವಿ ಹೊರತು ಮೇಲ್ ಬರಕ್ ಆಗ್ತಾ ಇಲ್ಲ ನಮ್ ಕೈಯಲ್ಲಿ.
ಸೂಪರ್ ಅಕ್ಕ. ಇವಾಗ ರೇಣುಕಾ ಸ್ವಾಮಿನ ಎಲ್ಲ ಏನು ದೊಡ್ಡ ಯೋಧ ಅನ್ನೋ ತರ ಇದ್ ಮಾಡ್ಬಿಟ್ರು ಅವನ್ನ ಸಾಯಿಸಿದಕ್ಕೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ರೇಣುಕಾ ಸ್ವಾಮಿ ಅವ್ನ್ ಮಾಡಿರೋದು ತಪ್ಪು. ಒಂದ್ ಹೆಣ್ಮಗ್ಳಿಗೆ ಆತರ ಮೆಸೇಜ್ ಮಾಡೋದಾಗ್ಲಿ, ಅವನ್ಗೆ ಆಗ್ಲಿ, ಅವ್ರ ಹೆಂಡ್ತಿಗೆ ಆತರ ಮಾಡಿದ್ರೆ ಅವ್ನ್ ಸುಮ್ನೆ ಬಿಡ್ತಿದ್ನಾ?
ಹೌದು.
ಅದು ಹೇಳ್ಬೇಕು.
ಒಳ್ಳೆ ಪಾಯಿಂಟ್ ಮೇಡಮ್.
ಅವ್ರ ಹೆಂಡ್ತಿಗೆ ಆತರ ಮೆಸೇಜ್ ಕಳ್ಸಿದ್ರೆ ಅವನಾಗಿದ್ರು ಸುಮ್ನೆ ಬಿಡ್ತಿದ್ನ, ರಿಯಾಕ್ಟ್ ಆಗದೆ ಆಗ್ತಿದ್ದ. ಹಂಗಾಗಿ ಆತರ ಅವರು ರಿಯಾಕ್ಟ್ ಆಗಿದ್ದಾರೆ. ಅದಕ್ಕೋಸ್ಕರ ಬೇರೆ ಕಡೆ ಎಲ್ಲ ರೇಪ್ ಮಾಡಿ ಒಂದ್ ಹುಡುಗಿ ಕಾಲೇಜ್ ಮುಂದೆನೆ ಫುಲ್ಲು ಚುಚ್ಚಿ ಚುಚ್ಚಿ ಸಾಯಿಸ್ತಾ ಅವನು. ಅವನ್ಗೆಲ್ಲ ಶಿಕ್ಷೆ ಕೊಡಿ, ಅವನ್ದೆಲ್ಲ ತೋರಿಸಿ ವಿಡಿಯೋದಲ್ಲಿ, ಅವನೇನಾದ ಎತ್ತಾದೆಲ್ಲ ತೋರ್ಸಿದ್ರೆ ನಮ್ಗೂ ಅವಾಗ ಗೊತ್ತಾಗುತ್ತೆ ಎಲ್ಲಾರ್ಗು ಒಂದೇ ತರ ನ್ಯಾಯ ಇದೆ ಸರ್ಕಾರದಲ್ಲಿ ಅಂತ. ಬಟ್ ಆದ್ರೆ ಬರೀ ದರ್ಶನ್ದೇ ಬರೀ ದರ್ಶನ್ದೇ ತೊಡ್ಕ, darshan ಹಂಗ್ ಮಾಡ್ದ, darshan ಮಾಡ್ದ, darshan ಇದ್ ಮಾಡ್ದ, darshan ಇದ್ ಮಾಡ್ದ, ಅದ್ ಮಾಡ್ದ, ಬರೀ ದರ್ಶನ್ದೇ ಹೇಳ್ಕೊಂಡ್ ಹೋಗ್ತಾ ಇದ್ದೀರ ಹೊರತು ಪ್ರಪಂಚದಲ್ಲಿ ಬೇರೆ ನೋಡಿ, ಎಣ್ಣೆ ಬೆಲೆ ಏರಿಕೆ ಆಗಿದೆ, ಬೇಳೆ ಬೆಲೆ ಏರಿಕೆ ಆಗಿದೆ, ಅಕ್ಕಿ ಬೆಲೆ ಏರಿಕೆ ಆಗಿದೆ, ಅದೆಲ್ಲ ತೋರ್ಸಿ, ಜನಗಳಿಗೆ ತೋರ್ಸಿ.
TRP ಅಲ್ವಾ? ಅಲ್ಲ, ಕರೆನ್ಸಿ ಅಂಬಾನಿ ಮದ್ವೆ ಮಾಡಕ್ಕೆ, ಆ ಮಗನ್ ಮದ್ವೆ ಮಾಡಕ್ಕೆ.
ಅದೆಲ್ಲ ರೇಟ್ ಆಗಿದೆಯಲ್ಲ ಅದೆಲ್ಲ ತೋರ್ಸಿ, ಅವ್ರದೆಲ್ಲ ಹಿಡ್ಕೊಳ್ಳಿ, ಅವ್ರದ್ದು ಹೇಳಿರಿ. ಅವಾಗ ಅವ್ರದೆಲ್ಲ ಹೇಳಿದ್ರೆ ತಾನೇ ನಮ್ಗೂ ಗೊತ್ತಾಗುತ್ತೆ ಪ್ರಪಂಚದಲ್ಲಿ ಎಲ್ಲಾರ್ಗು ಒಂದೇ ತರ ಆಗ್ತಿದೆ ಅಂತ. ಬರೀ darshan ಅದ್ ಮಾಡ್ದ, darshan ಇದ್ ಮಾಡ್ದ, ಬರೀ ಅವ್ರದೇ ಹೇಳ್ಕೊಂಡೋದ್ರೆ ಏನ್ ಸಿಗುತ್ತೆ ನಿಮ್ಗೆ? ಏನು ಸಿಗಲ್ಲ.
ಓಕೆ, ಮೇಡಮ್, darshan ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಲಾಸ್ಟ್ ಅಲ್ಲಿ?
darshan ಹೆಸರು TRP ಕೊನೆದಾಗಿ ಒಂದ್ ಮಾತು ಒಳಗಡೆ.
ಕೊನೆಯದಾಗಿ ನಮ್ ಬಾಸ್ ದೇವ್ರು, ದೇವ್ರು ಯಾವತ್ತೂ ತಪ್ಪು ಮಾಡಲ್ಲ. ಅವ್ರನ್ನ ಯಾವತ್ತು ಕೆಳಗೆ ಕುಗ್ಗಕ್ಕೆ ನಾವು ಬಿಡಲ್ಲ. ನಮ್ ಬಾಸ್ ಏನನ್ನ ರಾಜಕೀಯಕ್ಕೆ ನಿಂತ್ರೆ ನಾವು ನಮ್ ಬಾಸ್ಗೆ ಜೈ ಅಂತ ಅನ್ಬಿಟ್ಟು ಓಟ್ ಹಾಕ್ತಿವಿ ಹೊರತು ಅವಾಗ ನಮ್ದು ದೇಶ ಇನ್ನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಾರೆ ನಮ್ ಬಾಸು.
ಓಕೆ.